ಕಲ್ಲು ಮೂರ್ತಿ ಇದನ್ನ ಹೆಂಗೆ ಅದು?
ಹಾಂ ರೀ. ಅದು ಇದರಿಂದ ತಂದಿಂದ, ತ್ರಿಂಬಕೇಶ್ವರ ತಂದಿಂದ.
ಎಲ್ಲಿಂದ?
ತ್ರಿಂಬಕೇಶ್ವರ.
ಅಲ್ಲಿಂದ ತಂದಿರೋದ?
ಅಲ್ಲಿಂದ ತಂದಿದ್ರು. ಇಲ್ಲಿಂದ ಯಾತ್ರಕ್ಕೆ ಹೋಗಿರು ಸ್ವಲ್ಪ ಜನ ಕಾಶಿ ಯಾತ್ರಾಗ.
ಹಾಂ.
ಆ ಜ್ಯೋತಿರ್ಲಿಂಗ ಹೋದಾಗ ಏನೋ ತಂದರಲ್ಲಿ.
ಅಲ್ಲ, ಜ್ಯೋತಿರ್ಲಿಂಗ ಹೋಗಿ ಅಲ್ಲಿ ತೊಗೊಂಬಂದಿರೋದು.
ಪಿಂಡ ತಂದರ, ಇದು ಇಲ್ಲೇ ಸ್ಥಾಪನೆ ಮಾಡೋದು ಅಲ್ಲಿ ಕೆಳಗೆ.
ಇದು ಕಲ್ಲು ಇದು ಇಲ್ಲೇ ಸ್ಥಾಪನೆ ಮಾಡೋದು, ಅದನ್ನ ಅಲ್ಲಿಂದ ತೊಗೊಂಬಂದಿರೋದು.
ಅಲ್ಲಿಂದ ತಗೊಂಬಂದ್ರು.
ಹೌದಾ?
ಹೌದು.
ಅಂದ್ರೆ ಇದು ಇಲ್ಲೇ ಸ್ಥಾಪನೆ ಆಗಿರೋದು, ಇದನ್ನ ಅಲ್ಲಿಂದ ತೊಗೊಂಬಂದಿದ್ದಾರೆ.
ಹಾಂ. ಪಿಂಡ ಅಲ್ಲಿಂದ ತಂದರು.
ಅಲ್ಲಿಂದ ತೊಗೊಂಬಂದಿದ್ದಾರೆ.
ತಗೊಂಬಂದ್ರು.
ಈ ಕಡೆ.
ತಗೊಳಮ್ಮ ತಾಯಿ, ತಾಯಿ.
ಏಯ್.
ಸ್ವಾಮಿ, ನಾವು ಬರೋಣ ಹಾಗಾದರೆ. ಹ್ಞೂ. ನೀನು ಏನಮ್ಮ, ಏನು ತೊಗೊಂಬಂದಿದ್ದೀಯಮ್ಮ? ಹಾಂ, ಏನಮ್ಮ? ಹೋಳಿಗೆ. ಹೋಳಿಗೆ ತೊಗೊಂಬಂದಿದ್ದೀಯಾ? ನಾನು ಹೇಳಿಲ್ಲ ಹೋಳಿಗೆ ತೊಗೊಂಬ ಅಂತ. ಆಯ್ತಮ್ಮ, ತಗೊಂಬ, ಕೊಡಮ್ಮ. ನೀನು ಪ್ರೀತಿಯಿಂದ ತೊಗೊಂಬಂದಿದ್ದೆ, ತಿಂದು ಹೋಗ್ತೀನಮ್ಮ. ಇದನ್ನೇನಿದೆ? ಇದನ್ನ ಯಾರು ಇಟ್ಟಿದ್ದಾರೆ ಇಲ್ಲಿ?
ಇಟ್ಟಿಲ್ಲ, ಅದು ಇಲ್ಲೇ ಬಂದು ಕುಂತ್ಕೊಳ್ಳಿ.
ಅದು ಹೆಂಗೆ ಬರ್ತಿದ್ದು ಅಲ್ಲಿಗೆ? ತೋರಿಸಿ.
ಅದು ಜಿಗಿ ಜಿಗಿ ಮಾಡ್ತಾ ಇದ್ದಾರೆ.
ಹೌದಾ? ಅದು ಅದ್ರ ಒಳಗಡೆ ಹೆಂಗೆ ಬಂದು ಕೂತಿದ್ದೆ? ಇಲ್ಲಿ ಹತ್ತು ಜಾಗ ಇಲ್ಲ.
ತಾನೇ ಹಿಡಿತದ್ರಿ ಅದು.
ಹೌದಾ?
ಹೌದು.
ಹ್ಞೂ ಹ್ಞೂ ನೋಡಿದ್ರ ಒಳಗಡೆ ಹೆಂಗೆ ಕೂತ್ಕೊಂಡಿದೆ. ಇಲ್ಲಿಂದ ಅಲ್ಲಿಗೆ ಹತ್ತು ಹೋಗಿದೆ ಅದು.
ಹೌದು.
ಕಟ್ ಮಾಡಲಿ ಗುರುಗಳೇ?
ಹಾಂ, ಸರಿ, ನಾವು ಹಾಗಾದ್ರೆ ಏನು ಈಗ ತೊಗೊಂಬರಮ್ಮ, ಏನು ಕೊಡ್ತೀಯ ಕೊಡು, ತಿಂತೀನಿ.
ವಿಡಿಯೋ ಕಟ್ ಮಾಡಂತ್ರಿ.
ಹಾಂ, ಮಾಡಿ ಮಾಡಿ. ಹಂಗೆ ಅಡ್ಡನೇ ಇರಲಿ, ಇರಿ ಇರಿ, ಫಸ್ಟ್ ಕಟ್ ಮಾಡಿ. ಬರಲಿ ಬರಲಿ, ಬರ್ತಾರೆ ಅಂತೀರ, ಬರ್ತಾರೆ.
ನಂತರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ದಿನದಲ್ಲಿ ಬೀದರ್ ಯಾವ ಕಮ್ಟಾನಲ್ಲಿ ತುಂಬ ಇವರು ನಮ್ಮ ಸ್ನೇಹಿತರು, ಏನು ಹೆಸರು?
ಚಂದ್ರಕಾಂತ್ ವ್ಯಾಸ.
ಚಂದ್ರಕಾಂತ್ ಪ್ಯಾಸ.
ಕ್ಯಾಸ.
ಇವರೆಲ್ಲರೂ ಸದಾ ಈ ಕುಟುಂಬದವರು ಎಲ್ಲರೂ ನನ್ನನ್ನು ಇವತ್ತು ಪ್ರೀತಿಯಿಂದ ಸ್ವಾಗತಿಸಿದರು. ಅದೇ ರೀತಿಯಾಗಿ ನಮ್ಮ ಎಲ್ಲ ವ್ಯವಸ್ಥೆಗೂ ರೆಡಿ ಮಾಡಿಕೊಟ್ಟಂಥ ನಮ್ಮ ಈ ಗುರುಗಳಾಗಲಿ, ಎಲ್ಲರೂ ಹಿರಿಯರಾಗಲಿ, ಎಲ್ರಿಗೂ ನೀವೇನು ಅಂದುಕೊಂಡಿದ್ದೀರಾ ಎಲ್ಲ ಯಶಸ್ವಿ ಆಗಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಎಷ್ಟೋ ಜನಗಳು ಕಷ್ಟದಲ್ಲಿದ್ದಾರೆ. ಆ ಕಷ್ಟಗಳಿಗೆಲ್ಲ ಮುಕ್ತಿಯಾಗಲಿ ತಂದೆ. ನಿಮ್ಮ ಪಾದವನ್ನು ಹಿಡಿದು ಇವತ್ತು ನಾನು ಕೇದಾರನಾಥಕ್ಕೆ ಹೋಗ್ತಾ ಇದ್ದೀನಿ. ಮಂತ್ರಾಲಯದಲ್ಲಿರ್ತಕ್ಕಂಥದ್ದು, ರಾಯರ ಮುಂದ್ಗಡೆ ಇರ್ತಕ್ಕಂಥದ್ದು ಶಿವ. ಶಿವದೇವರು ಪಾದವನ್ನು ಹಿಡಿದು ಇವತ್ತು ಕೇದಾರನಾಥದವರೆಗೂ ಹೋಗ್ತಾ ಇದ್ದೀನಿ. ಇದುವರೆಗಾದ್ರೂ ಒಂದು ಟ್ಯಾಬ್ಲೆಟ್ ಕೂಡ ಯೂಸ್ ಮಾಡಿಲ್ಲ. ಯಾಕಂದರೆ ನಮ್ಮ ಜೊತೆ ಗುರು ರಾಘವೇಂದ್ರ ಸ್ವಾಮಿಯವರಿದ್ದಾರೆ. ನಮ್ಮೊಟ್ಟಿಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೆ. ನಿಮ್ಮ ಪ್ರೀತಿ ವಿಶ್ವಾಸವನ್ನು ಇಷ್ಟು ನನಗೆ ಒಂದು ನಿಮ್ಮ ಮನೆ ಮಗನ ಥರ ನನ್ನನ್ನು ಸ್ವಾಗತಿಸಿ ಕಳಿಸಿಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸುಮಾರು ಕಡೆಯಿಂದ ಬರ್ತಾ ಇದ್ದೀರಾ. ದಯವಿಟ್ಟು ತುಂಬ ದೂರ ಆಗುತ್ತೆ, ದೂರದಿಂದ ಬರಕ್ಕೆ ಹೋಗಬೇಡಿ. ಯಾಕಂದರೆ ಹೊಸಪೇಟೆ, ಬಳ್ಳಾರಿ, ಮದ್ದೂರಲ್ಲಿ ಸ್ವಾಮಿ, ಮೈಸೂರು ಅಂತೇಳಿ ಬರುತ್ತೆ, ಅಲ್ಲಿಂದ ಬರ್ತಾ ಇದ್ದೀರಾ. 800 ಕಿಲೋಮೀಟರ್ ಆಗುತ್ತೆ. ಸುಮ್ಮನೆ ಅಲ್ಲಿಂದ ಬರಕ್ಕೆ ಹೋಗ್ಬೇಡಿ, ತುಂಬ ದೂರ ಆಗುತ್ತೆ. ನಾನು ಕ್ಷೇಮವಾಗಿ ಹೋಗ್ತಾ ಇದ್ದೀನಿ. ನನ್ನ ಆರೋಗ್ಯದ ಬಗ್ಗೆ ಕೇಳಿದ್ದೀರಾ, ನನ್ನ ಆರೋಗ್ಯ ತುಂಬ ಅದ್ಭುತವಾಗಿದೆ. ನೀವೆಲ್ಲರೂ ಚೆನ್ನಾಗಿಲ್ಲ ಅಂತೇಳಿ ನಾನು ಇವತ್ತು ಹೋಗ್ತಾ ಇದ್ದೀನಿ. ಆದಷ್ಟು ಬೇಗ ನಾನು ಒಂದು 3 ತಿಂಗಳಾಗ್ಬೋದು ತಲುಪಕ್ಕೆ. ತಲುಪಿ ನಿಮಗೆ ವಿಡಿಯೋ ಮುಖಾಂತರ ಪ್ರತಿನಿತ್ಯನೂ ದೇವಸ್ಥಾನದ ಗರ್ಭಗುಡಿಯಲ್ಲಿ ಇರ್ತಕ್ಕಂಥ ಶಿವನ ದೇವಸ್ಥಾನ ಆಗಲಿ, ಯಾವ ದೇವಸ್ಥಾನ ಎಲ್ಲ ದೇವಸ್ಥಾನಕ್ಕೂ ನಿಮ್ಮ ಮುಂದ್ಗಡೆ ತೊಗೊಂಡು ಬರ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಶ್ರೀ ಹರಿ, ಶ್ರೀ ಹರಿ.
ದರ್ಶನ ಮಾಡಕ್ಕಂತ ಹೇಳಿ ನಮ್ಮ ಫ್ರೆಂಡ್ ಸರ್ಕಲ್ ನಾವು ನಿನ್ನೆ ಮಾರ್ನಿಂಗ್ 8 ಗಂಟೆಗೆ ಆಫೀಸಲ್ಲಿ ಕೂತು ವಿಚಾರ ಮಾಡಿದೆವು.
ಏನು ಹೇಳಿ?
ರಾಯರ ದರ್ಶನಕ್ಕೆ ಬರೋಣ, ಮಂತ್ರಾಲಯಕ್ಕೆ ಬರೋಣ ಅಂತ ಹೇಳಿ
ಅಲ್ಲ, ರಾಯರ ದರ್ಶನಕ್ಕೆ ಬರೋಂತಂದು
ವಿಚಾರ ಫ್ರೆಂಡ್ಸ್ಗಳೆಲ್ಲ ಕೂತು ವಿಚಾರ ಮಾಡಿದೆವು. 4 ಜನ ಕೂತು ವಿಚಾರ ಮಾಡಿದೆವು.
ವಿಚಾರ ಮಾಡಿದ್ರಿ. ಹಾಂ ಹಾಂ ಹಾಂ.
ಮಂತ್ರಾಲಯಕ್ಕೆ ಹೋಗೋರಿ ಹೋಗೋರಿ ಅಂತ ಒಂದು 2 ತಿಂಗಳು ಹಿಡಿದು ಓಡಾಡಿದೆವು. ಈಗ ಏನಾದ್ರು 3 ದಿವಸ ಹೋಗೋರಪ್ಪ ಅಂತ ಹೇಳಿ ಡಿಸೈಡ್ ಮಾಡಿದೆವು ನಾವು.
ಅಂದರೆ 3 ದಿನ ಕಳೆದಂತ ಹೋಗೋಣ ಅನ್ಕೊಂಡಿದ್ರೆ.
ಹೋಗೋರಿ ಇವತ್ತು ನಿನ್ನೆ ಮಾರ್ನಿಂಗ್ ಸಾಯಂಕಾಲ ರಾಯರೇ ಬಂದು ದರ್ಶನ ಕೊಟ್ಟಂಗೆ ನಮಗೆ.
ಹಾಂ ಹಾಂ. ಅಯ್ಯೋ ಸ್ವಾಮಿ, ನಿಮ್ಮ ಭಕ್ತಿಗೆ ಮೆಚ್ಚಿದ್ರಲ್ಲ ಸ್ವಾಮಿ ರಾಯರು.
ರಾಯರ ಬರೋಬರ್
ಹಾಂ, ಅಲ್ಲ ನೀವು ಎಷ್ಟು ಹೊಟ್ಟೆ ಹೋಗೇ ಇಲ್ವಾ?
ಒಟ್ಟೆ ಹೋಗೇ ಇಲ್ಲ ನಾನು.
ಹೋಗೇ ಇಲ್ಲ.
ರಾಯರ ದರ್ಶನಕ್ಕೆ ಹೋಗೇ ಇಲ್ಲ ಒಟ್ಟೆ. ನಾ ಇಷ್ಟು ನಾನು 34 ವರ್ಷ ನಂದು ರಾಯರ ದರ್ಶನ ಮಾಡಿಲ್ಲ.
ಹಾಂ ಹಾಂ
ನಾನು ಬೇರೆ ಬೇರೆ ಹೋಗಿರೋರು ಮಂತ್ರಾಲಯಕ್ಕೆ ಹೋಗಬೇಕು, ದರ್ಶನ ಮಾಡಬೇಕು, ರಾಘವೇಂದ್ರ ಸ್ವಾಮಿದು, ದತ್ತಾತ್ರೇಯದು, ಸಾಯಿಬಾಬಾ ಭಾಳಷ್ಟು ಜಾತ್ರೆ ಹೋಗಿನ.
ಹಾಂ ಹಾಂ
ರಾಘವೇಂದ್ರ ಸ್ವಾಮಿದು ಓದಿಲ್ಲ, ಕಥಾ ಸ್ಮರಣೆ ಮಾಡಿನ ಅಷ್ಟೇ.
ಹಾಂ ಹಾಂ.
ಅಂದ್ರೆ ರಾಯರ ದರ್ಶನಕ್ಕೆ ಹೋಗ್ಬೇಕಂದ್ರೆ ಮನಸ್ಸಿನ ಭಕ್ತಿ ಹುಟ್ಟಿತ್ತು ಹುಟ್ಟಿತ್ತು.
ಹುಟ್ಟಿತ್ತು.
ಎಲ್ಲಿ ಇನ್ನು 2 ದಿವಸ ಮುಂಚೆ ಹೋಗೋದಿತ್ತು ನನಗೆ.
ಅಂದರೆ ಇನ್ನೊಂದು 2 ದಿನ 3 ದಿನ ಹೋಗೋದಿತ್ತು.
ರಾಯರ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋರೆ ಅಂತೇಳಿ ವಿಚಾರ ಮಾಡಿದ್ದೀವಿ ನಾವು.
ಹಾಂ ಹಾಂ ಹಾಂ.
ಸಾಯಂಕಾಲ ರಾಯರೇ ಬಂದಿದ್ದಾರೆ ನಮಗೆ.
ಸಂಜೆ ನಿಮ್ಮ ಭಕ್ತಿಗೆ ನೀವು ಏನು ಹೋಗ್ಬೇಕು ಅಂದ್ಕೊಂಡಿದ್ದೀರಲ್ಲ, ಮಗನೇ ನೀನು ಬರಬೇಡ, ಯಾಕಂದ್ರೆ 34 ವರ್ಷ ಆಯ್ತು ನೀನು ಬರ್ತೀನಿ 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 ಅಂತೇಳಿ ಇನ್ನೂ ಬಂದಿಲ್ಲ, ನಿನ್ನ ಜಾಗಕ್ಕೆ ನಾನೇ ಬರ್ತೀನಿ ಅಂತೇಳಿ ಇವತ್ತು ಗುರು ರಾಘವೇಂದ್ರ ಸ್ವಾಮಿ ಅವರೇ ಬಂದಿದ್ದಾರೆ.
ಹೌದು, ಬರ್ತೀನಿ.
ಅವ್ರ ಆಶೀರ್ವಾದ ತಗೊಳ್ಳಿ, ಆಶೀರ್ವಾದ ರಾಯರ ಆಶೀರ್ವಾದ ತಗೊಳ್ಳಿ. ರಾಯರ ಆಶೀರ್ವಾದ ಒಂದು ಇದ್ರೆ ಸಾಕು ನಿಮಗೆ. ಹಾಂ ನೋಡಿ, ಇವತ್ತು ನಿಮ್ಮ ಊರಿಗೆ ಬಂದಿದ್ದಾರೆ ಖಂಡಿತ. ಹಾಂ, ಶ್ರೀ ಹರಿ ಶ್ರೀ
ಚಂಡು ನಮಸ್ಕಾರ
ಶ್ರೀ ಹರಿ ಶ್ರೀ ಶ್ರೀ.
ಬಾ ಶರಣ ಮಾಡ.
ನಾಳೆ ನೀನು ಕೆಲಸ ಸಿಕ್ಕಿದ ಮೇಲೆ ನನಗೆ ನಿನ್ನ ಫಸ್ಟ್ ಪೇಮೆಂಟಲ್ಲಿ ಊಟ ನನಗೆ, ಅರ್ಥ ಆಯ್ತಾ? ನೆನಪಿರ್ಬೇಕು, ಮರಿಬಾರ್ದು. ಶ್ರೀ ಶ್ರೀ. ಆಯ್ತು ಆಯ್ತಮ್ಮ, ಹಾಂ ಆಯ್ತು, ಒಳ್ಳೇದಾಗಲಿ. ಹಾಂ ಆಯ್ತು, ಬರೋಣ ಸ್ವಾಮಿ. ಹಾಂ ಶ್ರೀ ಶ್ರೀ.
ಬನ್ನಿ.
ಆಯ್ತು, ನಾವು ಹೆಂಗೆ ಹೋಗುದು ಹೋಗೋರಂದು?
ನಾ ಕರ್ಕೊಂಡು ಹೋಗ್ತೀನಿ.
ಯಾವ ದೇವಸ್ಥಾನ ಇದು?
ಹನುಮ.
ಇವು ಊಟ ಮಾಡಮ್ಮ ಈ ಕಡೆ.
ಊಟ ಅಂತ.
ದೇವಸ್ಥಾನ ಬರೋ ಮಂದಿರದಲ್ಲಿ. ಆಯ್ತು.